Friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಿಮಗಿವತ್ತು ಪನ್ನೀರ್ Crispy Pakoda ಅಥವಾ Crispy Paneer Pakoda ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಈಗಿನವ್ರಿಗೆ, ಯಂಗ್ಸ್ಟರ್ಸ್ಗೆ ಇದು ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ನೀವೇನು ಕಷ್ಟನೂ ಏನೂ ಇಲ್ಲ ಇದನ್ನು ಮಾಡೋದಕ್ಕೆ. ನೋಡಿ, ಪನ್ನೀರ್ ಈ ಥರದ್ದು ನಿಮಗೆ ನಂದಿನಿ ಇದ್ರೊಳಗೆ ಸಿಕ್ಕತ್ತೆ. ಬೇರೆ ಬೇಕಾದರೆ ನೀವು ಬೇರೆ ಬ್ರ್ಯಾಂಡ್ ಬೇಕಾದರೆ ಅದೇ ತೊಗೊಳ್ಬೋದು ನೀವು. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೋಡಿ. ಅದಕ್ಕೆ ನೀವು ಎಳ್ಳೊಂದು ಸ್ವಲ್ಪ ಇಟ್ಕೊಂಡಿದ್ದೀನಿ, ಮತ್ತು ಕಡಲೆ ಹಿಟ್ಟು, ಕಾರ್ನ್ ಫ್ಲೋರು, ಅಕ್ಕಿ ಹಿಟ್ಟು ಒಂದು ಸ್ವಲ್ಪ, ಉಪ್ಪು ಮತ್ತು ಖಾರದ ಪುಡಿ, ಇದು ಬಂದು ಗರಂ ಮಸಾಲ, ಅರಿಶಿನ. ಇದು ಬಂದು ಲಾಸ್ಟಲ್ಲಿ ಇದನ್ನು ಸಿಕ್ಕಿಸಿ ಶೋ ಮಾಡೋಕ್ಕೋಸ್ಕರ ಇಟ್ಕೊಂಡಿರೋದು ಅಷ್ಟೇ. ನೋಡಿ, ಇಷ್ಟು ಐಟಮ್ಸ್ ಇದ್ದರೆ ನೀವು Crispy Paneer Pakodaನ ಆರಾಮಾಗಿ ರೆಡಿ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ ಕೂಡ ಕೊಡ್ಬೋದು. ನೋಡಿ, ಇದು ಪನ್ನೀರ್ ಇದೆಯಲ್ವ, ಇದನ್ನು ಹೀಗೆ ಕಟ್ ಮಾಡಿಬಿಟ್ಟು ನಾನು ಇದನ್ನು ನಾನು ಈ ಥರ ಕಟ್ ಮಾಡ್ತಾಯಿದ್ದೀನಿ. ಕ್ಲೀನಾಗಿ ಚಾಕುನಲ್ಲಿ ನೀವು ಹೀಗೆ ಕಟ್ ಮಾಡಿಬಿಡಿ. ನೋಡಿದರೆ ಈ ಥರ ಕಟ್ ಮಾಡಿ ರೆಡಿ ಮಾಡ್ಕೊಳ್ಳಿ. ಈ ಥರ ಒಂದು ಬೌಲ್ಗೆ ನೀವು ಇದಿತ್ತಲ್ಲ, ನಾನೇನು ಮಾಡಿದ್ದೀನಿ ಅಂದರೆ ಫಸ್ಟು ಇದನ್ನು ಹಾಕ್ಕೊಂಡ್ಬಿಡ್ತೀನಿ ಇವನ್ನ. ಇದನ್ನು ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ಕಾರ್ನ್ ಫ್ಲೋರು, ಮತ್ತು ಗರಂ ಮಸಾಲ, ಮತ್ತು ಅರಿಶಿನ, ಖಾರದ ಪುಡಿ ಒಂದು ಸ್ವಲ್ಪ, ಮತ್ತು ಉಪ್ಪು ಒಂದು ಸ್ವಲ್ಪ. ಇದನ್ನು ಹಾಕ್ಬಿಟ್ಟು ಇದನ್ನು ನೋಡಿ ಹೀಗೆ ನೀವು ಕ್ಲೀನಾಗಿ ಹೀಗೆ ಮಾಡ್ಕೊಳ್ಳಿ. ಅದು ಎಲ್ಲ ಕಡೆಗೂ ಅದು ಎಲ್ಲ ಪನ್ನೀರು ಇದು ಕಟ್ ಮಾಡಿದ್ರಲ್ಲ ನೀವು, ಅದಕ್ಕೆಲ್ಲನೂ ಅದು ಅಂಟ್ಕೊಳ್ಳುತ್ತೆ. ಇದು ನೋಡಿ, ಈ ಥರ ಒಂದೆರಡು ನಿಮಿಷ ಬಿಟ್ಟು ಮತ್ತೆ ಮಾಡಿ, ಒಂಚೂರು ಇದಿಲ್ಲದ ಹಾಗೆ ನಿಮಗೆ ಅದು ಅಂಟ್ಕೊಳ್ಳುತ್ತೆ. ಇದನ್ನು ಹೀಗೆ ರೆಡಿ ಮಾಡಿ ಇಟ್ಕೊಳ್ಳಿ ಇದನ್ನು. ಮತ್ತು ಈ ಥರ ಒಂದು ಬೌಲಿಗೆ ನೀವು ಕಡಲೆ ಹಿಟ್ಟು ಒಂದು 3-4 ಸ್ಪೂನಷ್ಟು, ನಿಮ್ಗೆ ಎಷ್ಟು ಥಿಕ್ನೆಸ್ ಬೇಕು ಅನಿಸುತ್ತೆ ಅಷ್ಟು ಹಾಕ್ಕೊಳ್ಳಿ. ಮತ್ತು ಅದಕ್ಕೂ ಅಷ್ಟೇ ಕಾರ್ನ್ ಫ್ಲೋರ್ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ ಒಂದು ಸ್ವಲ್ಪ, ಅದನ್ನು ಜಾಸ್ತಿ ಇಲ್ಲ. ಮತ್ತು ಉಪ್ಪು ಟೇಸ್ಟಿಗೆ ಎಷ್ಟು ಬೇಕನ್ಸುತ್ತೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಖಾರದ ಪುಡಿ ಮತ್ತು ಗರಂ ಮಸಾಲಾನೂ ಹಾಕ್ಕೊಂಡಿದ್ದೀನಿ ಸ್ವಲ್ಪ, ಅರಿಶಿನ.
ಇದನ್ನು ಹೀಗೆ ಚೆನ್ನಾಗಿ ಹೀಗೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಮತ್ತು ಇದಕ್ಕೆ ನಾನು ಎಳ್ಳಿತ್ತಲ್ಲ, ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದರಿಂದ ಒಂಥರ ಕ್ರಿಸ್ಪಿನೆಸ್ ಜಾಸ್ತಿ ಬರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ. ನೋಡಿ, ಹೀಗೆ ಇದನ್ನು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಇದಕ್ಕೆ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಪೇಸ್ಟ್ ಥರ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಕರೆಕ್ಟಾಗಿ ಇದನ್ನು ಹಿಂಗೆ ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಎಳ್ಳು ಎಲ್ಲ ಹಾಕಿದ್ದು ನೋಡಿದ್ರಲ್ಲ ನೀವು. ಇವಾಗ ಇದು ಪನ್ನೀರ್ ಪೀಸ್ ಇತ್ತಲ್ಲ, ಇದನ್ನು ಕ್ಲೀನಾಗಿ ಇದರಲ್ಲಿ ಹೀಗೆ ಡಿಪ್ ಮಾಡಿ ಚೆನ್ನಾಗಿ ಹೀಗೆ ಇದಾಗೋ ಹಾಗೆ ಡಿಪ್ ಮಾಡಿಬಿಟ್ಟು ನಿಧಾನವಾಗಿ ಇದರಲ್ಲಿ ಹಾಕ್ತಾಯಿದ್ದೀನಿ ನಾನು. ಎಣ್ಣೆ ಕಾಯ್ತಾ ಇದೆ ಅಲ್ವಾ, ಆ ಎಣ್ಣೆ ಕಾದಿರೋದಕ್ಕೆ ಹಾಕ್ತಾಯಿದ್ದೀನಿ. ಎಳ್ಳು ಎಲ್ಲ ತುಂಬ ಚೆನ್ನಾಗಿ ಅದರೊಳಗಡೆ ನಿಮ್ಗೆ ಬಾಯಲ್ಲಿ ಸಿಗೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋವಾಗ. ಪನ್ನೀರ್ದೇ ಇದು ಬರಲಿ ಅಂತ ಹೇಳಿ ನಾನು ಇದನ್ನು ಸ್ವಲ್ಪ ಈ ಪೇಸ್ಟು ನೀರಾಗೆ ಮಾಡ್ಕೊಂಡಿದ್ದೀನಿ. ನೀವಿನ್ನೂ ಬೇಕಾದರೆ ತಿಕ್ಕಾಗೂ ಮಾಡ್ಕೋಬೋದು. ಒಂದು ಸ್ವಲ್ಪ ಬೇಯಕ್ಕೆ ಬಿಟ್ಬಿಡಿ ಇದನ್ನು. ನೋಡಿ, ಇವಾಗ ಇದು ಚೆನ್ನಾಗಿ ಹೀಗೆ ಕ್ರಿಸ್ಪಿಯಾಗಿ ಆಗ್ತಾಯಿದೆ. ನಿಮ್ಗೆ ಗೊತ್ತಾಗುತ್ತೆ ಇದು, ನನಗಂತೂ ಗೊತ್ತಾಗ್ತಾ ಇದೆ ಇದು ನೋಡಿದರೆ ಎಲ್ಲನೂ. ಅದರಿಂದ ಇದನ್ನು ನಿಧಾನವಾಗಿ ನೀವು ಒಂದೊಂದೇ ತೆಗೆದ್ರೂ ಆಯಿತು, ಎರಡು ತೆಗೆದ್ರೂ ಆಯಿತು. ನೋಡಿ, ಈ ಥರ ಹೀಗೆ ಹಾಕ್ಕೊಳ್ಳಿ. ನಾನು ಗ್ಯಾಸ್ ಆಫ್ ಮಾಡಿಬಿಟ್ಟಿದ್ದೀನಿ. ಇದೇನು ಆಯಿಲ್ ಏನು ಹೀರಲ್ಲ ಇದು ಪನ್ನೀರ್ದು. ಇದು ಮತ್ತು ಕಡಲೆ ಹಿಟ್ಟು ಅದೆಲ್ಲ ನಾವೇನು ಜಾಸ್ತಿ ಹಾಕಿಲ್ಲ ಅಲ್ವಾ, ಅದರಿಂದ ಅದು ಏನು ಜಾಸ್ತಿಯಾಗಿ ಎಣ್ಣೆ ಹೀರ್ತು ಅಂತ ಏನೂ ಇಲ್ಲ. ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಸಾಸು ಏನು ಬೇಕಾದರೂ ಹಾಕ್ಕೊಳ್ಬೋದು. ನಮ್ಮನೇಲಿ ಎಲ್ಲರಿಗೂ ಚಟ್ನಿ ಇಷ್ಟ ಅಂತ ನಾನು ಚಟ್ನಿ ಜೊತೆ ಸರ್ವ್ ಮಾಡ್ತೀನಿ ಅಷ್ಟೇ. ಇದರಲ್ಲೇ ಇದೊಂದು 4 ಮೆಣಸಿನ್ಕಾಯಿನೂ ನಾನು ಈಗ ಹಾಕ್ಕೊಂಡು ಅದನ್ನು ಫ್ರೈ ಮಾಡಿಬಿಟ್ಟು ಹಾಕ್ಕೊಳ್ತೀನಿ ಇದಕ್ಕೆ.
ಇದು ಕೆಲವ್ರಿಗೆ ಇಷ್ಟ ಆಗುತ್ತೆ ಆ ಮೆಣಸಿನ್ಕಾಯಿಗೆ ಕಚ್ಕೊಂಡು ತಿನ್ನೋದು. ಈ ವಡಾಪಾವು ಇದಕ್ಕೆಲ್ಲ ಹಾಕ್ತಾರಲ್ವ, ಆ ಥರ ನೋಡಿ. ಇದನ್ನು ಹೀಗೆ ಇಟ್ಕೊಂಡು ನಾನು ಇದಕ್ಕೆಲ್ಲನೂ ನಿಧಾನವಾಗಿ ಒಂದೊಂದು ಟೂತ್ ಪಿಕ್, ಅಂದರೆ ತಿನ್ನೋರಿಗೆ ಚೆನ್ನಾಗಿರುತ್ತಲ್ವ ಈ ಥರ ತೊಗೊಂಡು ತಿನ್ನೋಕ್ಕೆ ಹೀಗೆ, ಅದಕ್ಕೋಸ್ಕರ ಆ ಥರ ಮಾಡ್ತಾಯಿದ್ದೀನಿ. ಏನೋ ವೆರೈಟಿಯಾಗಿ ಮಾಡ್ದಂಗಿರುತ್ತೆ. ಖಂಡಿತ ಟ್ರೈ ಮಾಡಿ ನೀವು, ಏನೂ ಕಷ್ಟ ಇಲ್ಲ. ಸ್ಯಾಟರ್ಡೆ ಸಂಡೇ ಎಲ್ಲ ಇರುತ್ತಲ್ವ, ಅವಾಗ ಮಕ್ಳಿಗೆ ನೀವು ಈ ಥರ ಎಲ್ಲ ಮಾಡಿಕೊಟ್ರೆ ಮಕ್ಕಳಿಗೆ ಎಲ್ಲ, ಮಕ್ಳಿಗೂ ದೊಡ್ಡವ್ರಿಗೂ ಎಲ್ಲರಿಗೂ ತುಂಬ ಚೆನ್ನಾಗಿರುತ್ತೆ ಇದು. ಮನೇಲಿ ಮಾಡಿದ ಫುಡ್ ಯಾವಾಗಲೂ ಚೆನ್ನ ಅಲ್ವಾ? ಅದರಿಂದ ನೋಡಿ ಈ ಥರ ನಾನೆಲ್ಲ ರೆಡಿ ಮಾಡಿದ್ದೀನಿ. ಇದಕ್ಕೆ ನಾನೊಂದು ಸ್ವಲ್ಪ ಚಟ್ನಿ ಕೆಳಗೆ ಸೈಡಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿದ್ರಾ, Crispy Paneer Pakoda ಎಷ್ಟು ಈಸಿಯಾಗಿ, ಎಷ್ಟು ಆರಾಮಾಗಿ, ಎಷ್ಟು ಕ್ವಿಕ್ಕಾಗಿ ರೆಡಿ ಆಯಿತು ಅಂತ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಕಾಮೆಂಟ್, ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಇದೇ ಥರ ನನ್ನ ಚಾನಲ್ನ ನೀವು ಎನ್ಕರೇಜ್ ಮಾಡ್ತಾ ಇರ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ನಮಸ್ಕಾರ.